ಹಲೋ ಫ್ರೆಂಡ್ಸ್, ನಾವಿವತ್ತು ತ್ರಿಕೋನಮಿತಿ ಪ್ರಸ್ತಾವನೆ ಅನ್ನುವಂಥ ಪಾಠದ ಅಭ್ಯಾಸ 11.3ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಪ್ರಶ್ನೆ ಏನು ಕೊಟ್ಟಿದ್ದಾರೆ ನೋಡೋಣ. ಎ, ಬಿ ಮತ್ತು ಸಿಗಳು ತ್ರಿಭುಜ ಎ ಬಿ ಸಿಯ ಒಳಕೋನಗಳಾದರೆ sine B plus C divided by 2 equal to cos A by 2 ಆಗಿದೆ ಎಂದು ಅಂತೇಳಿ ತೋರಿಸ್ಬೇಕು. ಇದು ಇದಾಗಿದೆ ಅಂತೇಳಿ ತೋರಿಸ್ಬೇಕಾಗಿದೆ. ನೋಡಿ, ಮೊದಲನೇದಾಗಿ ಎ, ಬಿ ಮತ್ತು ಸಿಗಳು ತ್ರಿಭುಜದ ಒಳಕೋನಗಳಾಗಿವೆ. ಫಸ್ಟ್ ನಾವು ಒಂದು ತ್ರಿಭುಜವನ್ನು ತಗೊಂಡು ನೋಡಿ, ಇದೊಂದು ತ್ರಿಭುಜ ಎ ಬಿ ಸಿ. ಹಾಗಾದ್ರೆ ಈ ಎ ಬಿ ಸಿಗಳು ತ್ರಿಭುಜದ ಏನಾಗಿದಾವಂತೆ? ಒಳಕೋನಗಳಾಗಿವೆ. ಇವುಗಳಿಗೆ ನಾವೇನಂತೇವೆ? ಒಳಕೋನಗಳು. ಹಾಗಾದ್ರೆ ಈ ಒಳಕೋನಗಳಾದ್ರೆ ಎ, ಬಿ ಮತ್ತು ಸಿಗಳು ತ್ರಿಭುಜದ ಒಳಕೋನಗಳಾದ್ರೆ ನಮ್ಮ ಸೂತ್ರ ಗೊತ್ತಿದೆ, ಕೋನ ಎ ಕೋನ ಬಿ ಪ್ಲಸ್ ಕೋನ ಸಿ. ಅಂದ್ರೆ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಾಗ್ತಾ ಇದೆ? 180 ಡಿಗ್ರಿ. ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಾಗಿರ್ತದೆ? 180 ಡಿಗ್ರಿ ಆಗಿರ್ತದೆ ಅಂತೇಳಿ ನಮಗೆ ಗೊತ್ತಿದೆ. ಹಾಗಾದ್ರೆ ಇದನ್ನ ನಾವು ಉಪಯೋಗಿಸ್ಕೊಂಡು ಇದನ್ನ ನಾವು ಏನ್ ಮಾಡೋಣ? ಸಾಧಿಸೋಣ. ಬನ್ನಿ, ಏನ್ ಕೊಟ್ಟಿದ್ದಾರೆ ನೋಡೋಣ. Sin B plus C divided by 2 is equal to cos A by 2 ಅಂತೇಳಿ ತೋರಿಸ್ಬೇಕಾಗಿದೆ. ಹಾಗಾದ್ರೆ sin B plus C divided by 2, ಹೌದಾ? ಈಗ ಇದನ್ನ ಇಟ್ಕೊಂಡು ನಾವೇನ್ ಮಾಡ್ಬೇಕಾಗಿದೆ? ಕಾಸ್ ಎ ಬೈ 2 ಅಂತೇಳಿ ತೋರಿಸ್ಬೇಕಾಗಿದೆ. ನೋಡಿ, ಹಾಗಾದ್ರೆ ಇದನ್ನ ಹೀಗೆ ಇಟ್ಕೊಳ್ಳೋಣ. ಇದನ್ನ ಹೀಗೆ ಇಟ್ಕೊಂಡು ಇಲ್ಲಿ ನೋಡಿ ಏನಾಗ್ತಾ ಇದೆ ಅಂದ್ರೆ A plus B plus C is equal to ಎಷ್ಟಾಗ್ತಾ ಇದೆ? 180 ಡಿಗ್ರಿ ಆಗ್ತಾ ಇದೆ. ನಮಗೆ ಇಲ್ಲಿ ಏನ್ ಕೊಟ್ಟಿದ್ದಾರೆ? ಬಿ ಪ್ಲಸ್ ಸಿ ಕೊಟ್ಟಿದ್ದಾರೆ. ಹಾಗಾದ್ರೆ ಬಿ ಪ್ಲಸ್ ಸಿ ಅನ್ನ ನಾವು ಬರ್ಕೊಂಡು ಎ ಏನ್ ಮಾಡೋಣ, ಆ ಕಡೆ ಕಳಿಸಿದ್ರೆ ಏನಾಗ್ತಾ ಇದೆ ನೋಡಿ. ಏನಾಗ್ತಾ ಇದೆ ಅಂದ್ರೆ ಬಿ ಪ್ಲಸ್ ಸಿ ಹಾಗೆ ಬರ್ಕೊಳ್ಳೋಣ. ಈ 180 ಇಲ್ಲೇ ಇರ್ತದೆ, ಎ ಆಚೆ ಕಡೆ ಹೋದ್ರೆ 180 ಮೈನಸ್ ಎ, 180 ಮೈನಸ್ ಎ ಅಂತ ಆಗ್ತಾ ಇದೆ. ಹಾಗಾಗಿ ನಮ್ಗೆ ಇಲ್ಲಿ ಏನ್ ಬೇಕಾಗಿದೆ? B plus C divided by 2 ಇದೆ ಇಲ್ಲಿ, ಹೌದಾ? ಹಾಗಾದ್ರೆ ನಾವ್ ಇದನ್ನ ಎರಡು ಕಡೆ ಏನ್ ಮಾಡಿಬಿಡೋಣ? ಎ ಎರಡರಿಂದ ಭಾಗಿಸಿಬಿಡೋಣ. ಇದನ್ನ ಎರಡು ಕಡೆಯಿಂದ ನಾವು ಏನ್ ಮಾಡ್ಬಿಡೋಣ? ಭಾಗಿಸಿಬಿಡೋಣ. ಏನಾಗುತ್ತೆ ನೋಡಿ, B plus C divided by 2, B plus C divided by 2. ಇದನ್ನ ಭಾಗಿಸಿದಾಗ ಎಷ್ಟಾಯ್ತು? ಈ ಕಡೆಗೆ 180 ಮೈನಸ್ ಎ ಡಿವೈಡೆಡ್ ಬೈ 2. ಹೌದಾ? ಈ ರೀತಿಯಾಗಿ ನಾವು ಭಾಗಿಸಿದೇವಿ. ಇಲ್ಲಿ ನೋಡಿ, ಇದನ್ನ ಸಪರೇಟ್ ಆಗಿ ತಗೊಂಡ್ ಭಾಗಿಸೋಣ. ಸಪರೇಟ್ ಆಗಿ ತಗೊಂಡ್ ಭಾಗಿಸಿದಾಗ ಏನಾಗ್ತದೆ? 180 divided by 2 minus A by 2 ಅಂತೇಳಿ ಆಗ್ತಾ ಇದೆ. ಹೌದಾ? ಹಾಗಾದ್ರೆ ಎರಡು ಒಂದಲೇ ಎರಡು ತೊಂಬತ್ತಲೇ ಆಗ್ತಾ ಇದೆ. ಎಷ್ಟಾಯ್ತು? 90 ಮೈನಸ್ ಎ ಬೈ 2 ಆಯ್ತು. 90 ಮೈನಸ್ ಎ ಬೈ 2 ಅಂತೇಳಿ ಬಂತು. ಹೌದಾ? ನೋಡಿ, ನಮಗೆ ನಾವಿಲ್ಲಿ ಏನ್ ಮಾಡ್ತಾ ಇದ್ದೀವಿ? ಈ ರೀತಿಯಾಗಿ ಲೆಕ್ಕವನ್ನ ಬರ್ಕೊಂಡಿದ್ದೀವಿ. ಇಲ್ಲಿ ಏನ್ ಬಂತು ನೋಡಿ, 90 ಮೈನಸ್ ಎ ಬೈ 2. ಹಾಗಾದ್ರೆ ಏನಂದ್ರೆ B plus C divided by 2, B plus C divided by 2 ಅಂದ್ರೆ 90 ಮೈನಸ್ ಎ ಬೈ 2 ಅಂತ ಬಂತು. ಹಾಗಾದ್ರೆ ಇದೆಲ್ಲಿದೆ ನೋಡಿ, ಇಲ್ಲಿದೆಯಾ? ಹಾಗಾದ್ರೆ ಇದಂದ್ರೆ ಇದನ್ನ ನಾವು ಇಲ್ಲಿ ಏನ್ ಮಾಡಿಬಿಡೋಣ? ತುಂಬಿ ಬಿಡೋಣ. ಇದನ್ನ ನಾವು ಇಲ್ಲಿ ಏನ್ ಮಾಡೋಣ? ತುಂಬೋಣ. ಗೊತ್ತಾಯ್ತಾ? ಸೈನ್, ಈಗ ನೋಡಿ, B plus C divided by 2 ಅಂದ್ರೆ ಎಷ್ಟಾಗ್ತಾ ಇದೆ? 90 ಮೈನಸ್ ಎ ಬೈ 2 ಅಂತೇಳಿ ಇದನ್ನು ತುಂಬಿದ್ರು. ನೋಡಿ, ನಮ್ಗೆ ಈಗಾಗಲೇ ಒಂದು ಸೂತ್ರ ಗೊತ್ತಿದೆ. ಏನ್ ಗೊತ್ತಿದೆ ಅಂದ್ರೆ ಸೈನ್ 90 ಮೈನಸ್ ಎ ಅನ್ನ ಹೇಗ್ ಬರಿಬಹುದು? ಕಾಸ್ ಎ ಅಂತೇಳಿ ಬರಿಬಹುದು. ನೋಡಿ, ಸೈನ್ ಇದ್ದಲ್ಲಿ ಸೈನ್ ಇದೆ, 90 ಇದ್ದಲ್ಲಿ 90 ಇದೆ, ಮೈನಸ್ ಇದ್ದಲ್ಲಿ ಮೈನಸ್ ಇದೆ, ಇಲ್ಲಿ ಎ ಇದ್ದಲ್ಲಿ ಎ ಬೈ 2 ಇದೆ. ಹಾಗಾದ್ರೆ ಇದನ್ನ ಹಿಂಗ್ ಬರಿಬಹುದಾದ್ರೆ ಇದನ್ನ ಹೇಗ್ ಬರಿಬಹುದು ಅಂದ್ರೆ ನೋಡಿ, ಕಾಸ್ ಎ ಇದ್ದಲ್ಲಿ ಏನ್ ಬೇಕು? ಎ ಬೈ 2. ಎ ಇದ್ದಲ್ಲಿ ಎ ಬೈ 2. ನೋಡಿ, ಹಾಗಾದ್ರೆ sine B plus C divided by 2 is equal to cos A by 2 ಅಂತೇಳಿ ನಾವು ಇದನ್ನ ಏನ್ ಮಾಡಿದ್ದೀವಿ? ಪ್ರೂವ್ ಮಾಡಿದ್ದೀವಿ, ಸಾಧಿಸಿದ್ದೀವಿ. ಹಾಗಾದ್ರೆ ಇದನ್ನ ಇನ್ನೊಂದು ಬರೆದ್ರೆ sine B plus C divided by 2 is equal to cos A by 2 ಅಂತೇಳಿ ಈ ರೀತಿಯಲ್ಲಿ ನಾವು ಇದನ್ನ ಸಾಧಿಸಿ ತೋರಿಸಿದ್ದೇವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಹೀಗೆ ನಿಮ್ಮ ಪ್ರೋತ್ಸಾಹ ಇರಲಿ. Okay, thank you.